ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಒಂದು ಪ್ರಶ್ನೆ ಇದೆ, ಪುಷ್ಕರ ಸ್ನಾನಕ್ಕೆ ಮತ್ತು ಕುಂಭಮೇಳ ಸ್ನಾನಕ್ಕೆ ಏನು ವ್ಯತ್ಯಾಸ ಅಂತ ಕೇಳಿದ್ದಾರೆ. ಅದ್ರ ಬಗ್ಗೆ ತಿಳಿಸ್ಕೊಡ್ರಿ ಅಂತ ತುಂಬ ಜನ ನನಗೆ ಕುಂಭಮೇಳದ ಬಗ್ಗೆ ಕಮೆಂಟ್ಗಳನ್ನು ಹಾಕ್ತಾಯಿದ್ದಾರೆ. ಯಾಕೆ ಇದು ಇಷ್ಟು ಒಂದು ಮಹತ್ವ ಇದೆ ಈ ಕುಂಭಮೇಳಕ್ಕೆ, ತಿಳಿಸ್ಕೊಡ್ರಿ ನಮಗೆ ಅಂತ ಕೇಳ್ತಾ ಇದ್ದಾರೆ. ಹಾಗೆಯೇ ಸ್ನಾನದ ಬಗ್ಗೆ ನಮಗೆ ತಿಳಿಸ್ಕೊಡ್ರಿ, ಸ್ನಾನಕ್ಕೆ ನಾವು ಹೋಗುವಾಗ ಏನೇನನ್ನು ತೊಗೊಂಡು ಹೋಗಬೇಕು ಅಂತ ಎಲ್ಲ ಕೇಳ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ಪ್ರಶ್ನೆಗಳಿಗೆ ನಾನು ಇದರಲ್ಲಿ ಉತ್ತರವನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ನಾವು ಪುಷ್ಕರ ಸ್ನಾನಕ್ಕೆ ಮತ್ತು ಕುಂಭಮೇಳ ಸ್ನಾನಕ್ಕೆ ಏನು ವ್ಯತ್ಯಾಸ ಅಂತ ತಿಳ್ಕೊಂಡ್ಬಿಡೋಣಂತೆ. ನೋಡ್ರಿ ಸ್ನೇಹಿತರೆ, ಪುಷ್ಕರ ಸ್ನಾನ ಅಂತಂದರೆ ಪ್ರತಿ ವರ್ಷವೂ ಕೆಲವೊಂದು ನದಿಗಳಿಗೆ, ಆಯಾ ನದಿಗಳಿಗೆ ಪುಷ್ಕರ ಬರುತ್ತೆ ಅಂತ ಹೇಳ್ತಾರೆ. ಆವಾಗ ಸ್ನಾನವನ್ನು ಮಾಡೋದ್ರಿಂದ ಮಹಾಪುಣ್ಯ ಅಂತ ಹೇಳ್ತಾರೆ. ಅಂದರೆ ಪಾಪಗಳನ್ನು ಕಳ್ಕೊಳ್ಳುವಂತಹ ಒಂದು ಅವಕಾಶ ಅಂತ. 33 ಕೋಟಿ ದೇವತೆಗಳು ಭೂಮಿಗೆ ಇಳಿದು ಆ ನದಿಯಲ್ಲಿ ಆವಾಗ ಸನ್ನಿಹಿತರಾಗಿ ಇರ್ತಾರೆ ಅಂತ ಪುಷ್ಕರ ಬಂದಾಗ. ಹಾಗಾಗಿ ಅಷ್ಟು ಮಹತ್ವ ಇದೆ. ಮುಖ್ಯವಾಗಿ ನೋಡೋದಾದರೆ ಕಾರ್ತೀಕ ಶುಕ್ಲ ಏಕಾದಶಿಯಿಂದ ಹುಣ್ಣಿಮೆವರೆಗೆ 5 ದಿನಗಳು ಪುಷ್ಕರದಲ್ಲಿ ವಿಶೇಷ ಮಹತ್ವವನ್ನು ಹೊಂದಿರುತ್ತೆ ಪುಷ್ಕರ ಸ್ನಾನಕ್ಕೆ ಅಂತ ಹೇಳ್ತಾರೆ. ಯಾಕೆ ಹೀಗೆ 5 ದಿನಗಳು ಅಂತಂದರೆ, ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವರು ಕಾರ್ತೀಕ ಶುಕ್ಲ ಏಕಾದಶಿಯಿಂದ ಹುಣ್ಣಿಮೆವರೆಗೇನು 5 ದಿನಗಳ ಕಾಲ ಪುಷ್ಕರದಲ್ಲಿ ಯಾಗವನ್ನು ಮಾಡಿರ್ತಾರೆ ಅಂತ ಹೇಳ್ತಾರೆ ಪುರಾಣಗಳಲ್ಲಿ. ಹಾಗಾಗಿ ಈ ಒಂದು 5 ದಿನಗಳು ತುಂಬ ವಿಶೇಷತೆ ಅಂತ ಹೇಳ್ತಾರೆ ಸ್ನಾನಕ್ಕೆ. ಇನ್ನು ಆ ಒಂದು ಪುಷ್ಕರದ ಸಮಯದಲ್ಲಿ ಎಲ್ಲ ದೇವಾನುದೇವತೆಗಳು ಅಂದರೆ 33 ಕೋಟಿ ದೇವತೆಗಳು ಸಹ ಆ ಒಂದು ನೀರಿನಲ್ಲಿ ಸನ್ನಿಹಿತರಾಗಿ ಇರ್ತಾರೆ ಅಂತ. ಹಾಗಾಗಿ ವಿಶೇಷ ಒಂದು ಪುಣ್ಯ ಲಭ್ಯ ಆಗುತ್ತೆ ಆವಾಗ ನಾವು ಪುಷ್ಕರದಲ್ಲಿ ಸ್ನಾನವನ್ನು ಮಾಡೋದ್ರಿಂದ ಅಂತ. ಇನ್ನು ಯಾವಾಗ ಈ ಪುಷ್ಕರ ಬರುತ್ತೆ ಅಂತಂದರೆ, ಗುರುಗ್ರಹ ಒಂದೊಂದು ವರ್ಷಕ್ಕೂ ಒಂದೊಂದು ಮನೆಯನ್ನು ಬದಲಾಯಿಸ್ಕೊಂಡು ಹೋಗ್ತಾ ಇರ್ತಾನೆ ಗುರುವು. ಹಾಗೆ ಹೋಗುವಾಗ ಪುಷ್ಕರಗಳು ಸಂಭವಿಸುತ್ತೆ ಅಂತ ಹೇಳ್ತಾರೆ. ಇನ್ನು ಈ ವರ್ಷದಲ್ಲಿ ಬರ್ತಕ್ಕಂತಹ ಪುಷ್ಕರದಲ್ಲಿ ಮೊದಲ 12 ದಿನಗಳು ಆದಿ ಪುಷ್ಕರ ಅಂತ ಕರೀತಾರೆ. ಇನ್ನು ಕೊನೆಯ ಅಂತ್ಯದಲ್ಲಿ ಬರ್ತಕ್ಕಂತಹ 12 ದಿನಗಳು ಅಂತ್ಯ ಪುಷ್ಕರ ಅಂತ ಕರೆಯಲಾಗುತ್ತೆ. ಒಂದು ಪುಷ್ಕರ ಸ್ನಾನ ಮಾಡಿದ್ರೆ 60 ವರ್ಷಗಳಲ್ಲಿ ನಾವು ಗಂಗೆ ಸ್ನಾನವನ್ನು ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಮೇಷಕ್ಕೆ ಗುರುವು ಬಂದಾಗ ಗಂಗೆಯಲ್ಲಿ ಪುಷ್ಕರ ಬರುತ್ತೆ ಅಂತ. ಹಾಗಾಗಿ ಗಂಗೆ ಸ್ನಾನ ತುಂಬ ಒಂದು ವಿಶೇಷತೆ ಅಂತ ಹೇಳ್ತಾರೆ ಆವಾಗ. ಇನ್ನು ವೃಷಭ ರಾಶಿಗೆ ಗುರು ಬಂದಾಗ ನರ್ಮದಾ ನದಿಗೆ ಪುಷ್ಕರ ಬರುತ್ತೆ. ಮಿಥುನ ರಾಶಿಗೆ ಗುರು ಬಂದಾಗ ಸರಸ್ವತಿ ನದಿಗೆ ಪುಷ್ಕರ ಬರುತ್ತೆ. ಆಮೇಲೆ ಕರ್ಕ ರಾಶಿಗೆ ಗುರು ಬಂದಾಗ ಯಮುನಾ ನದಿಗೆ, ಸಿಂಹ ರಾಶಿಗೆ ಗುರು ಬಂದಾಗ ಗೋದಾವರಿ ನದಿಗೆ, ಕನ್ಯಾ ರಾಶಿಗೆ ಗುರು ಬಂದಾಗ ಕೃಷ್ಣಾ ನದಿಗೆ, ತುಲಾ ರಾಶಿಗೆ ಗುರು ಬಂದಾಗ ಕಾವೇರಿ ನದಿಗೆ, ವೃಶ್ಚಿಕ ರಾಶಿಗೆ ಬಂದಾಗ ಭೀಮರಥಿ ನದಿಗೆ, ಧನಸ್ಸು ರಾಶಿಗೆ ಗುರು ಬಂದಾಗ ಪ್ರಣೀತಾ ನದಿಗೆ, ಮಕರ ರಾಶಿಗೆ ಗುರು ಬಂದಾಗ ತುಂಗಭದ್ರಾ ನದಿಗೆ, ಕುಂಭರಾಶಿಗೆ ಗುರು ಬಂದಾಗ ಸಿಂಧೂ ನದಿಗೆ, ಮೀನ ರಾಶಿಗೆ ಗುರು ಬಂದಾಗ ಪ್ರಣೀತಾ ನದಿಗೆ, ಹೀಗೆ ಪ್ರತಿಯೊಂದು ರಾಶಿಗಳಿಗೂ ಗುರು ಸಂಚಾರ ಮಾಡುವಾಗ ಒಂದೊಂದು ನದಿಗೆ ಪುಷ್ಕರ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪುಷ್ಕರ ಸ್ನಾನ ತುಂಬ ಒಂದು ಮಹತ್ವದ್ದು, ತುಂಬ ಒಂದು ಪುಣ್ಯದಾಯಕ ಅಂತ ಹೇಳ್ತಾರೆ. ಅದರಲ್ಲೂ ಕಾರ್ತೀಕ ಶುಕ್ಲ ಏಕಾದಶಿಯಿಂದ ಹುಣ್ಣಿಮೆ ತನಕ 5 ದಿನಗಳಲ್ಲಿ ಮಾಡ್ತಕ್ಕಂತಹ ಸ್ನಾನ ವಿಶೇಷ ಪುಣ್ಯವನ್ನೇ ಕೊಡುತ್ತೆ ಅಂತ ಹೇಳ್ತಾರೆ. ಇನ್ನು ಸಮುದ್ರ ಸೇರದಂತಹ ನದಿಯಲ್ಲಿ ಏನಾದರೂ ನಾವು ಸ್ನಾನ ಮಾಡಿದ್ರೆ 3 ದಿನಗಳ ಉಪವಾಸ ಮಾಡಿದಂತಹ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಸಮುದ್ರ ಸೇರುವಂತಹ ನದಿಗಳು ಅಂತ ಏನಿರ್ತವೆ, ಆ ನದಿಯಲ್ಲಿ ಪುಷ್ಕರ ಬಂದಾಗ ಸ್ನಾನ ಮಾಡಿದ್ರೆ 15 ದಿನಗಳು ಉಪವಾಸ ಮಾಡಿದಂತಹ ಫಲ ಸಿಗುತ್ತೆ. ಇನ್ನು ಗಂಗಾ ನದಿಯಲ್ಲಿ ಪುಷ್ಕರ ಬಂದಾಗ ಗಂಗಾ ಸ್ನಾನವನ್ನು ಮಾಡೋದ್ರಿಂದ 1 ವರ್ಷದ ಉಪವಾಸದ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಇದು ಪುಷ್ಕರ. ಪುಷ್ಕರ ಅಂದರೆ ಏನು ಅಂತಂದರೆ ಇದಿಷ್ಟು ನಾವು ತಿಳ್ಕೊಂಡ್ವಿ. ಈಗ ಕುಂಭಮೇಳಕ್ಕೆ ಹೋಗೋಣಂತೆ. ಕುಂಭಮೇಳಕ್ಕೂ ಮತ್ತು ಪುಷ್ಕರಕ್ಕೂ ಏನು ವ್ಯತ್ಯಾಸ ಅಂತ ನಿಮಗೆ ಆವಾಗ ಗೊತ್ತಾಗುತ್ತೆ. ಕುಂಭಮೇಳದಲ್ಲಿ 4 ವಿಧ ಇದೆ ಸ್ನೇಹಿತರೆ. ಮೊದಲನೇದಾಗಿ ಕುಂಭಮೇಳ, ಇದು 4 ವರ್ಷಗಳಿಗೆ ಒಮ್ಮೆ ನಡೆಯುತ್ತೆ. ಇನ್ನು ಎರಡನೇದಾಗಿ ಅರ್ಧ ಕುಂಭಮೇಳ 6 ವರ್ಷಗಳಿಗೆ ಒಮ್ಮೆ ನಡೆಯುತ್ತೆ. ಇನ್ನು ಮೂರನೇದಾಗಿ ಪೂರ್ಣ ಕುಂಭಮೇಳ 12 ವರ್ಷಗಳಿಗೆ ಒಮ್ಮೆ ನಡೆಯುತ್ತೆ. ಇನ್ನು ನಾಲ್ಕನೇದಾಗಿ ಮಹಾಕುಂಭಮೇಳ 144 ವರ್ಷಗಳಿಗೆ ಒಮ್ಮೆ ನಡೆಯುತ್ತೆ. ಅದು ಈಗ ನಡೀತಕ್ಕಂತಹ ಮಹಾಕುಂಭಮೇಳ ಪ್ರಯಾಗ್ರಾಜಲ್ಲಿ ನಡೀತಾ ಇದೆಯಲ್ಲ, ಇದು ಮಹಾಕುಂಭಮೇಳ ಅಂತ ಕರೀತಾರೆ. ಇದು 144 ವರ್ಷಗಳಿಗೆ ಒಮ್ಮೆ ಮಾತ್ರ ಬರುತ್ತೆ. ಇನ್ನು ಇಂಥ ಕುಂಭಮೇಳಗಳು ಎಲ್ಲೆಲ್ಲಿ ನಡೆಯುತ್ತೆ ಅಂತಂದರೆ ಪವಿತ್ರ ನದಿಗಳು ಅಂತ ಏನು ಕರೆಸ್ಕೊಳ್ಳುತ್ತೆ, ಸಂಗಮವಾಗುವಂತಹ ಪ್ರದೇಶದಲ್ಲಿ ಕುಂಭಮೇಳಗಳು ನಡೆಯುತ್ತೆ. ಅದು ಯಾವ್ದ್ಯಾವುದು ಅಂತಂದರೆ ಹರಿದ್ವಾರ, ಉಜ್ಜಯಿನಿ, ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶ್, ಈ 4 ಕಡೆ ಮಾತ್ರ ಕುಂಭಮೇಳಗಳು ನಡೆಯುತ್ತೆ. ಹರಿದ್ವಾರದಲ್ಲಿ ಉತ್ತರಾಖಂಡದಲ್ಲಿ ಗಂಗಾ ನದಿಯಲ್ಲಿ ನಡೆಯುತ್ತೆ. ಉಜ್ಜಯಿನಿಯಲ್ಲಿ ಮಧ್ಯಪ್ರದೇಶ ಶಿಪ್ರದಾ ನದಿಯಲ್ಲಿ ನಡೆಯುತ್ತೆ. ಮತ್ತು ಮಹಾರಾಷ್ಟ್ರ ನಾಸಿಕಲ್ಲಿ ಗೋದಾವರಿಯಲ್ಲಿ ನಡೆಯುತ್ತೆ. ಮತ್ತು ಉತ್ತರ ಪ್ರದೇಶ ಪ್ರಯಾಗ್ರಾಜ್ ಗಂಗಾ ಯಮುನಾ ಸರಸ್ವತಿ 3 ತ್ರಿವೇಣಿ ಸಂಗಮ ಏನಿದೆಯಲ್ಲ ಅಲ್ಲಿ ನಡೆಯುತ್ತೆ. ಈಗ ನಡೀತಾ ಇದೆಯಲ್ಲ ಉತ್ತರ ಪ್ರದೇಶ, ಅದು ತುಂಬ ವಿಶೇಷವಾದದ್ದು ಅಂತ ಹೇಳ್ಬೋದು. ಇನ್ನು 4 ವರ್ಷಗಳಿಗೊಮ್ಮೆ ನಡೆಯುವಂತಹ ಕುಂಭಮೇಳ ಹರಿದ್ವಾರ, ಪ್ರಯಾಗ್ರಾಜು, ಉಜ್ಜಯಿನಿ ಮತ್ತು ನಾಸಿಕ್ಕು, ಇವು 4ರಲ್ಲಿ ಒಂದು ಕಡೆ ಮಾತ್ರ ನಡೆಯುತ್ತೆ ಅಂತ ಹೇಳ್ತಾರೆ. 4 ವರ್ಷಕ್ಕೊಮ್ಮೆ ಏನು ನಡೆಸ್ತಾರಲ್ಲ, ಮೊದಲನೇದು ಹೇಳಿದ್ನಲ್ಲ ಕುಂಭಮೇಳ, ಆ ಕುಂಭಮೇಳ ಮಾತ್ರ ಹರಿದ್ವಾರ, ಪ್ರಯಾಗ್ರಾಜು, ಉಜ್ಜಯಿನಿ, ನಾಸಿಕ್ ಇಷ್ಟರಲ್ಲಿ ಮಾತ್ರ ನಡೆಯುತ್ತೆ ಅಂತ ಹೇಳ್ತಾರೆ. ಇನ್ನು 6 ವರ್ಷಗಳಿಗೊಮ್ಮೆ ನಡೆಯುವಂತಹ ಅರ್ಧ ಕುಂಭಮೇಳ ಏನಿದೆಯಲ್ಲ, ಅದು ಪ್ರಯಾಗ್ರಾಜು, ಹರಿದ್ವಾರದಲ್ಲಿ ಮಾತ್ರ ಮಾಡ್ತಾರೆ, ಬೇರೆ ಎಲ್ಲೂ ಮಾಡೋದಿಲ್ಲ. 6 ವರ್ಷಕ್ಕೆ ಒಮ್ಮೆ ಮಾಡುವಂಥ ಕುಂಭಮೇಳ. ಇನ್ನು 12 ವರ್ಷಗಳಿಗೊಮ್ಮೆ ಮಾಡುವಂತಹ ಪೂರ್ಣ ಕುಂಭಮೇಳ ಏನಿದೆ, ಇದು ಪ್ರಯಾಗ್ರಾಜ್ ಅಂತಂದರೆ ಉತ್ತರ ಪ್ರದೇಶ ಸಂಗಮ ಏನು ನಡೆಯುತ್ತಲ್ಲ, ತ್ರಿವೇಣಿ ಸಂಗಮ, ಗಂಗಾ ಯಮುನಾ ಸರಸ್ವತಿ ಅಲ್ಲಿ ನಡೆಯುತ್ತೆ. ಗ್ರಹಗಳ ಶುಭ ಜೋಡಣೆಯ ಆಧಾರದ ಮೇಲೆ ಈ ಒಂದು ಕುಂಭಮೇಳವನ್ನು ಮಾಡ್ತಾರೆ ಸ್ನೇಹಿತರೆ. ಕುಂಭಮೇಳದ ದಿನಾಂಕವನ್ನು ಸಹ ಹಾಗೆ ನಿರ್ಧಾರ ಮಾಡ್ತಾರೆ. ಗ್ರಹಗಳ ಜೋಡಣೆ ಹೇಗಿದೆ ಅದರ ಮೇಲೆ ಕುಂಭಮೇಳವನ್ನು ನಿರ್ಧಾರ ಮಾಡ್ತಾರೆ. ಈಗ ಬಂದಿರತಕ್ಕಂತಹ ಮಹಾಕುಂಭಮೇಳ ಅದೇನೆ 12 ವರ್ಷಗಳ ಪೂರ್ಣ ಕುಂಭಗಳ ನಂತರ ಮಾಡುವಂತಹ ಒಂದು ಕುಂಭಮೇಳ ಅಂತ ಹೇಳ್ಬೋದು. 144 ವರ್ಷಗಳಿಗೆ ಒಮ್ಮೆ ಮಾತ್ರ ಈ ಮಹಾಕುಂಭಮೇಳ ನಡೆಯುತ್ತೆ. ಹಾಗಾಗಿ ಇವಾಗ ಲಕ್ಷಾಂತರ ಜನಗಳು ಹೋಗಿ ಅಲ್ಲಿ ಒಂದು ಗಂಗಾ ಯಮುನಾ ಸರಸ್ವತಿಯ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮಾಡ್ತಾ ಇದ್ದಾರೆ, ವೇಣಿದಾನಗಳನ್ನು ಮಾಡ್ತಾ ಇದ್ದಾರೆ. ಇದು ವಿಶೇಷ ಪುಣ್ಯವನ್ನು ತಂದುಕೊಡುತ್ತೆ ಅಂತ ಹೇಳ್ತಾರೆ. ಎಲ್ಲ ಪಾಪಗಳನ್ನು ಸಹ ಪರಿಹಾರ ಮಾಡುವಂತಹ ಶಕ್ತಿ ಈ ಒಂದು ಸ್ನಾನಕ್ಕೆ ಇದೆ ಅಂತ ಹೇಳ್ತಾರೆ. ಇನ್ನು ಈ ಒಂದು ಕುಂಭಮೇಳವನ್ನು ಹೇಗೆ ನಡೆಸ್ತಾರೆ, ದಿನಾಂಕವನ್ನು ಹೇಗೆ ಗೊತ್ತು ಮಾಡ್ತಾರೆ ಅಂತಂದರೆ, ಜ್ಯೋತಿಷಿಗಳು ಗುರು ಹಾಗೂ ಸೂರ್ಯನ ಸ್ಥಾನವನ್ನು ನೋಡಿಕೊಂಡು ದಿನಾಂಕವನ್ನು ಫಿಕ್ಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಇನ್ನು ಈಗ ವಿಶೇಷವಾಗಿ 4 ಗ್ರಹಗಳ ಅಪರೂಪದ ಸಂಯೋಗ ನಡೀತಾ ಇದೆ ಅಂತೆ. ಹಾಗಾಗಿ ಈ ಒಂದು ವಿಶೇಷ ಕುಂಭಮೇಳ ನಡೀತಾ ಇದೆ 144 ವರ್ಷಗಳಿಗೆ ಒಮ್ಮೆ. ಸ್ನೇಹಿತರೆ, ಈಗ ನೀವು ಗಮನಿಸ್ಬೋದು, ದಿನನಿತ್ಯ ರಾತ್ರಿ ನೀವು ಆಕಾಶವನ್ನು ನೋಡ್ರಿ. ಈಗ 2 ದಿನದಿಂದ ಶುರುವಾಗಿದೆ. ಇವತ್ತು ಮುಖ್ಯವಾಗಿ ಇವತ್ತೇನು ಏಕಾದಶಿ ಇದೆಯಲ್ಲ, 25ನೇ ತಾರೀಕು, ಇವತ್ತು ಗ್ರಹಗಳ ಒಂದು ಸಂಯೋಗ ನಡೆಯುತ್ತೆ. ನೀವು 2-3 ದಿನದ ಹಿಂದೆ ನೋಡಿದರೂ ಸಹ ಗೊತ್ತಾಗಿರುತ್ತೆ, ನೋಡಿದವ್ರು ಗಮನಿಸಿದವರು ಗೊತ್ತಿರುತ್ತೆ. ಈಗ ಒಂದು 2 ದಿನದಿಂದ ನಡೀತಾ ಇದೆ ಸ್ನೇಹಿತರೆ, ಆಕಾಶದಲ್ಲಿ ಗ್ರಹಗಳ ಒಂದು ಸಂಯೋಗ ನಡೀತಾ ಇದೆ. ಒಟ್ಟೊಟ್ಟಿಗೆ ಒಂದಷ್ಟು ಗ್ರಹಗಳು ನಕ್ಷತ್ರಗಳ ರೀತಿಯಲ್ಲಿ ನಮಗೆ ಕಾಣಿಸುತ್ತೆ. ಕೆಲವೊಂದು ನಕ್ಷತ್ರಗಳು ತುಂಬ ಪ್ರಕಾಶಮಾನವಾಗಿ ಹೊಳಿತಾ ಇರುತ್ತೆ, ಕೆಲವೊಂದು ಬಣ್ಣದ ರೀತಿಯಲ್ಲಿ ಕಾಣಿಸುತ್ತೆ ನಮಗೆ. ಮೊನ್ನೆ ಒಂದು ವಿಚಿತ್ರವಾದ ಒಂದು ಘಟನೆ ನಡೆದಿದೆ ಆಕಾಶದಲ್ಲಿ. ಅಂದರೆ ಒಂದು ಪ್ರಕಾಶಮಾನವಾಗಿ ಹೊಳಿತಕ್ಕಂಥ ಒಂದು ನಕ್ಷತ್ರ, ಅದಕ್ಕೆ ಸುತ್ತು ಒಂದು ಹಾರದ ರೀತಿಯಲ್ಲಿ, ಹೂವಿನ ಹಾರದ ಮಾಲೆಯ ರೀತಿಯಲ್ಲಿ ನಕ್ಷತ್ರಗಳ ಜೋಡಣೆ ಇತ್ತು. ಹೀಗೆ ದಿನನಿತ್ಯ ಒಂದೊಂದು ರೀತಿ ನೀವು ನಕ್ಷತ್ರಗಳನ್ನು ಗಮನಿಸ್ಬೋದು. ನಾನು ನಿನ್ನೆ ಸಹ ನೋಡಿದೆ, ನಾನು ರಾತ್ರಿ ಕೆಲವೊಂದು ನಕ್ಷತ್ರಗಳು ಚಲಿಸ್ತಾ ಇರ್ತವೆ, ಕೆಲವೊಂದು ನಕ್ಷತ್ರಗಳು ತುಂಬ ಪ್ರಕಾಶಮಾನವಾಗಿ ಮಿಣಮಿಣ ಅಂತ ಹೊಳಿತಾ ಇರ್ತವೆ. ಹೀಗೆ ಒಂದೊಂದು ನಕ್ಷತ್ರಗಳು ಜೋಡಣೆಯಾಗಿ ತುಂಬ ಚೆನ್ನಾಗಿ ಆಕಾಶದಲ್ಲಿ ನೀವು ಗಮನಿಸ್ಬೋದು ಸ್ನೇಹಿತರೆ. ಇವತ್ತು ಎಲ್ಲರೂ ತಪ್ಪದೆ ನೀವು ಆಕಾಶವನ್ನು ನೋಡ್ರಿ, ಹೇಗೆ ನಿಮಗೆ ಕಾಣಿಸುತ್ತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮರಿಬೇಡಿ. ಈ ಥರ ಅಪರೂಪವಾಗಿ 4 ಗ್ರಹಗಳ ಜೋಡಣೆ ಅಥವಾ ಕೆಲವೊಂದು ಗ್ರಹಗಳ ಜೋಡಣೆ ಏನು ನಡೀತಾ ಇರುತ್ತಲ್ಲ, ಇದನ್ನು ಗಮನದಲ್ಲಿಟ್ಕೊಂಡು ಈ ಒಂದು ಕುಂಭಮೇಳವನ್ನು ಮಾಡ್ತಾರೆ. ಹಾಗಾಗಿ ಈ ಸಲ ಮಹಾಕುಂಭಮೇಳ ಪ್ರಯಾಗ್ರಾಜಲ್ಲಿ ಏನು ನಡೀತಾ ಇದೆ ತುಂಬ ವಿಶೇಷತೆ ಇದೆ ಸ್ನೇಹಿತರೆ. ನಾಳೆ ಮೌನಿ ಅಮಾವಾಸ್ಯೆ ದಿನ ಯಾರ್ಯಾರು ಸ್ನಾನಕ್ಕೆ ಹೋಗ್ತಾ ಇದ್ದಾರೋ ತುಂಬ ವಿಶೇಷ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ವರ್ಷ ನಡೀತಕ್ಕಂಥ ಮಹಾಕುಂಭಮೇಳ ಇದು 144 ವರ್ಷಗಳಿಗೆ ಒಮ್ಮೆ ನಡೆಯುತ್ತಂತೆ. ಈ ಒಂದು ನಕ್ಷತ್ರಗಳ ಒಂದು ಗ್ರಹಗಳ ಜೋಡಣೆನೂ ಹಾಗೆ ನಡೀತಾ ಇದೆ. ಇದೆಲ್ಲ ನಮಗೆ ಪ್ರಕೃತಿಯಲ್ಲಿ ನೋಡಲಿಕ್ಕೆ ಸಿಗ್ತಕ್ಕಂಥ ಒಂದು ವಿಶೇಷವಾದ ದಿನಗಳು ಅಂತ ಹೇಳ್ಬೋದು, ಒಂದು ಮಹತ್ವದ್ದು ಅಂತಲೂ ಹೇಳ್ಬೋದು ಸ್ನೇಹಿತರೆ. ಇದೆಲ್ಲ ಎಷ್ಟು ಭಗವಂತನ ಸೃಷ್ಟಿ ಹೇಗಿದೆ ಅಂತ ನಾವು ನೋಡ್ತಾ ಇದ್ದರೆ ಒಂದೊಂದು ಸಲ ಆಶ್ಚರ್ಯ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಎಲ್ಲರೂ ಮಿಸ್ ಮಾಡದೆ ರಾತ್ರಿ ಆಕಾಶವನ್ನು ನೋಡ್ರಿ. ನಿಮಗೆ ಬೆಳಗ್ಗೆ 5 ಗಂಟೆ 5:30 ತನಕನೂ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಚಂದ್ರನು ತುಂಬ ಚೆನ್ನಾಗಿ ಕಾಣಿಸ್ತಾನೆ. ಇವತ್ತು ಬೆಳಗ್ಗೆ ನಾನು ನೋಡಿದೆ 5 ಗಂಟೆಗೆ ನಕ್ಷತ್ರ ನೋಡಿ ಮಾಘ ಸ್ನಾನ ಮಾಡಬೇಕಲ್ಲ, ಹಾಗಾಗಿ ಈ ಒಂದು ಪ್ರಯಾಗ್ರಾಜಲ್ಲಿ ನಡೀತಕ್ಕಂತಹ ಕುಂಭಮೇಳಕ್ಕೆ ಇನ್ನೊಂದು ವಿಶೇಷತೆ ಏನು ಅಂದರೆ ಸ್ನೇಹಿತರೆ, ಈಗ ಮಾಘ ಸ್ನಾನ ಶುರುವಾಗಿದೆ, ಮಾಘ ಸ್ನಾನ ನಡೀತಾ ಇದೆ, ಎಲ್ಲನೂ ಕೂಡಿ ಬಂದಿದೆ. ಹಾಗಾಗಿ ಯಾರ್ಯಾರು ಪ್ರಯಾಗ್ರಾಜ್ಗೆ ಹೋಗ್ತಾ ಇದ್ದೀರೋ ಕುಂಭಮೇಳಕ್ಕೆ ಎಲ್ಲರೂ ಪುಣ್ಯವಂತರು ಅಂತಲೇ ಹೇಳ್ತೀನಿ. ಆದಷ್ಟು ನಾವು ಇಲ್ಲಿಂದನೇ ಭಗವಂತನ ಧ್ಯಾನವನ್ನು ಮಾಡ್ತಾ ಸ್ನಾನವನ್ನು ಮಾಡೋಣ ಅಂತ ಹೇಳ್ತಾ, ಈಗ ಗಂಗಾ ಯಮುನಾ ಸರಸ್ವತಿ ತ್ರಿವೇಣಿ ಸಂಗಮ ಸ್ನಾನ ಏನಿದೆ, ಇಲ್ಲಿ ವೇಣಿದಾನ ಇದೆಲ್ಲ ತುಂಬ ಒಂದು ಮಹತ್ವದಾಗಿದೆ. ಅದರಲ್ಲೂ ಮಾಘ ಮಾಸ ಅಂತ ಹೇಳಿದೆ. ಈ ಒಂದು ಪ್ರಯಾಗದಲ್ಲಿ ನಡೀತಕ್ಕಂತಹ ಕುಂಭಮೇಳ 44 ದಿನಗಳು ನಡೆಯುತ್ತೆ ಸ್ನೇಹಿತರೆ. ಜನವರಿ 13ರಿಂದ ಶುರುವಾಗಿದೆ, ಫೆಬ್ರವರಿ 26 ಶಿವರಾತ್ರಿ ತನಕನೂ ಇರುತ್ತೆ. ಶಿವರಾತ್ರಿ ದಿನ ಕೊನೆಯ ದಿನ ಅಂತ ಹೇಳ್ಬೋದು. ಇದಿಷ್ಟು ಪುಷ್ಕರ ಸ್ನಾನಕ್ಕೆ ಮತ್ತು ಕುಂಭಮೇಳ ಸ್ನಾನಕ್ಕೆ ಇರುವಂತಹ ವ್ಯತ್ಯಾಸ. ಪುಷ್ಕರ ಸ್ನಾನ ಪ್ರತಿ ವರ್ಷವೂ ಬರುತ್ತೆ ಸ್ನೇಹಿತರೆ, ಆದರೆ ಕುಂಭಮೇಳ ಸ್ನಾನ ಮಾತ್ರ 4 ವರ್ಷ, 6 ವರ್ಷ, 12 ವರ್ಷ ಹೀಗೆ ಬರುತ್ತೆ. ಹಾಗಾಗಿ ಇದಕ್ಕೆ ಕುಂಭಮೇಳ ಸ್ನಾನಕ್ಕೂ ಮತ್ತು ಪುಷ್ಕರ ಸ್ನಾನಕ್ಕೂ ತುಂಬ ವ್ಯತ್ಯಾಸ ಇದೆ. ಆದರೆ ಪುಣ್ಯ ಮಾತ್ರ ಸಿಗುತ್ತೆ. ಪುಷ್ಕರ ಸ್ನಾನದಲ್ಲೂ ಪುಣ್ಯ ಸಿಗುತ್ತೆ, ಪಾಪಗಳ ಪರಿಹಾರ ಆಗುತ್ತೆ. ಕುಂಭಮೇಳ ಸ್ನಾನಕ್ಕೂ ಪಾಪಗಳ ಪರಿಹಾರ, ಪುಣ್ಯ ಸಂಪಾದನೆ ಇರುತ್ತೆ. ಇದಿಷ್ಟು ಎರಡಕ್ಕೂ ಇರುವಂತಹ ವ್ಯತ್ಯಾಸ.
ಇನ್ನು ಕುಂಭಮೇಳ ಸ್ನಾನಕ್ಕೆ, ನದಿಗಳ ಸ್ನಾನಕ್ಕೆ ಹೋದಾಗ ಏನೇನನ್ನು ತಗೊಂಡು ಹೋಗಬೇಕು ಮಂಗಳ ದ್ರವ್ಯಗಳು ಅಂತ ಕೇಳಿದ್ರಿ. ಈಗಾಗಲೇ ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ, ಅದರ ಲಿಂಕನ್ನು ಶೇರ್ ಮಾಡ್ತೀನಂತೆ, ನೀವು ನೋಡಿಕೊಂಡ್ರೆ ಡೀಟೇಲಾಗಿ ಗೊತ್ತಾಗುತ್ತೆ.
ಇನ್ನು ಈ ಕುಂಭಮೇಳಕ್ಕೆ ಏನು ಒಂದು ಪುರಾಣಗಳ ಕಥೆ ಇದೆ, ಹಿಂದೆ ಏನು ನಡೆದಿದೆ, ಪುರಾಣಗಳ ಪ್ರಕಾರ ನೋಡಬೇಕು ಅಂದರೆ ಯಾಕೆ ಈ ಕುಂಭಮೇಳ ಮಾಡ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣಂತೆ. ಹಿಂದೆ ಸ್ನೇಹಿತರೆ, ಅಮೃತ ಮಥನ ಕಾಲದಲ್ಲಿ ದೇವತೆಗಳು ರಾಕ್ಷಸರು ಅಮೃತಕ್ಕಾಗಿ ಸಮುದ್ರವನ್ನು ಮಥನ ಮಾಡುವಾಗ ಕೆಲವೊಂದು ವಸ್ತುಗಳೆಲ್ಲ ಉದ್ಭವ ಆಗಿದೆ, ಇದೆಲ್ಲ ನಿಮಗೆ ಗೊತ್ತಿದೆ. ನಂತರ ಅಮೃತ ಕಲಶವನ್ನು ಹಿಡ್ಕೊಂಡು ಭಗವಂತ ಧನ್ವಂತರಿ ನಾಮಕ ಪರಮಾತ್ಮ ಉದ್ಭವ ಆಗ್ತಾನೆ. ಆಮೇಲೆ ಆ ಒಂದು ಅಮೃತಕ್ಕಾಗಿ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಯುದ್ಧ ಆಗುತ್ತೆ. ಆವಾಗ ಭಗವಂತ ಮೋಹಿನಿ ಅವತಾರವನ್ನು ತಾಳ್ಬಿಟ್ಟು ಆ ಒಂದು ಅಮೃತ ಕಲಶವನ್ನು ತಗೊಂಡು ಹೋಗ್ತಾ ಇರ್ತಾನೆ. ಹೋಗುವಾಗ ಕೆಲವೊಂದು ಹನಿಗಳು ಕೆಳಗಡೆ ಬೀಳುತ್ತೆ. ಆ ಹನಿಗಳು ಬಿದ್ದಂತಹ ಜಾಗನೇ ಪ್ರಯಾಗ್ರಾಜ್, ಹರಿದ್ವಾರ್, ಉಜ್ಜಯಿನಿ, ನಾಸಿಕ್ ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ಕ್ಷೇತ್ರಗಳಲ್ಲಿನೇ ಯಾಕೆ ಕುಂಭಮೇಳವನ್ನು ಮಾಡ್ತಾರೆ ಅಂದರೆ ಇದೇ ಒಂದು ವಿಶೇಷತೆ. ಅಲ್ಲಿ ಅಮೃತದ ಹನಿಗಳು ಬಿದ್ದಿದೆ ಆದ ಕಾರಣ ಆ ನದಿಯಲ್ಲಿ ತುಂಬ ವಿಶೇಷತೆ. ಆ ಒಂದು ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಮತ್ತು ನಮಗೆ ಆರೋಗ್ಯ ಭಾಗ್ಯ ಎಲ್ಲವೂ ಲಭಿಸುತ್ತೆ ಅಂತ ಹೇಳ್ತಾರೆ. ಈ ಒಂದು ವಿಶೇಷತೆ ಇರೋದಕ್ಕೇ ಕುಂಭಮೇಳಗಳು ನಡೆಯುತ್ತೆ. ಮತ್ತು ಈ ಸಲ ಬಂದಿರತಕ್ಕಂತಹ ಕುಂಭಮೇಳ ಮಹಾಕುಂಭಮೇಳ 144 ವರ್ಷಗಳಿಗೆ ಒಮ್ಮೆ ಮಾತ್ರ ಬರುತ್ತೆ. ಅದರಲ್ಲೂ ಪ್ರಯಾಗ್ರಾಜಲ್ಲಿ ತ್ರಿವೇಣಿ ಸಂಗಮದಲ್ಲಿ ತುಂಬ ವಿಶೇಷತೆ ಸ್ನಾನ ಮಾಡೋದು. ಹಾಗಾಗಿ ಯಾರ್ಯಾರು ಸಾಧ್ಯ ಆಗಿ ಹೋಗ್ತಾ ಇದ್ದೀರೋ ಎಲ್ಲರೂ ಹೋಗಿ ಸುರಕ್ಷಿತವಾಗಿ ನಿಮ್ಮ ಒಂದು ಪುಣ್ಯ ಸ್ನಾನವನ್ನು ಮಾಡಿಕೊಂಡು ಬನ್ನಿ ಅಂತ ಹೇಳ್ತೀನಿ. ಇನ್ನು ಇವತ್ತಿನ ದಿವಸ ರಾತ್ರಿ ಆಕಾಶವನ್ನು ನೋಡೋದು ಮಾತ್ರ ಯಾರು ಮಿಸ್ ಮಾಡ್ಕೋಬೇಡ್ರಿ, ನೆನ್ಪಿಟ್ಕೊಂಡು ನೋಡ್ರಿ ಅಂತ ಹೇಳ್ತೀನಿ. ಒಂದು ಗ್ರಹಗಳ ಸಂಯೋಗ ನಾವು ಇಲ್ಲಿಂದನೇ ನೋಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಷ್ಟೊಂದು ನಕ್ಷತ್ರಗಳನ್ನು ನಾವು ಯಾವತ್ತೂ ನೋಡಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ನಾನು ನಿನ್ನೆ ಗಮನಿಸಿದ್ದೀನಿ, ಮೊನ್ನೆನೂ ಗಮನಿಸಿದ್ದೀನಿ, ಹಾಗಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇವತ್ತು ತಪ್ಪದೇ ನೋಡ್ರಿ, ಆ ಒಂದು ಸುಂದರವಾದ ಒಂದು ಚಿತ್ರವನ್ನು ನೋಡಿ ಕಣ್ ತುಂಬಿಕೊಳ್ರಿ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.